ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ವಾರದಲ್ಲಿ ಬರ್ತಕ್ಕಂಥ ಹಾಗೆ ನಡೀತಕ್ಕಂಥ ಘಟನೆಗಳು ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ವಾರದ ಭವಿಷ್ಯದ ಸಾಂಕೇತಿಕ. ಚಂದ್ರನ ಸ್ಥಾನ ಹಾಗೆ ಗ್ರಹಗಳ ಬದಲಾವಣೆ, ಯಾವ್ಯಾವ ವಾರದಲ್ಲಿ ಏನೇನು ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳಿಗೆ ನಾವು ರೆಡಿ ಆಗ್ತಕ್ಕಂಥದ್ದು ಹೇಗೆ, prevention is better than cure ಅಂತ ನೋಡಿದ್ವಿ. ಈ ಒಂದು ವಾರದಲ್ಲಿ ಯಾವ ಒಂದು ಸಮಸ್ಯೆಯಿಂದ ಇರುತ್ತೆ, ಯಾವುದರಲ್ಲಿ ಅಭಿವೃದ್ಧಿ ಇರುತ್ತೆ, ಈ ವಾರದಲ್ಲಿ ಎಜುಕೇಷನ್ ಆಗಿರ್ಬೋದು, ಈ ವಾರದಲ್ಲಿ ಆಗಿರ್ತಕ್ಕಂಥ ಬಿಸ್ನೆಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ವಾರದಲ್ಲಿ ಸರಳವಾಗಿ ವಿಶ್ಲೇಷಣೆಯನ್ನು ಚಂದ್ರನ ಸ್ಥಿತಿಯನ್ನು ನೋಡಿ ನಾವು ಮಾಡ್ತಕ್ಕಂಥದ್ದು ಇರುತ್ತೆ. ಶೋಭಕೃತನಾಮ ಸಂವತ್ಸರ ಮಾಘ ಮಾಸ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳಿತಕ್ಕಂಥ ಸಮಯ. ಚಂದ್ರ ಸಿಂಹರಾಶಿಯಿಂದ ವೃಶ್ಚಿಕ ರಾಶಿವರೆಗೆ ಸಂಚಾರದ ಕಾಲ ಅಂತ ಕರೆದ್ವಿ. ಇದರಲ್ಲಿ ಪುಬ್ಬ ನಕ್ಷತ್ರ, ಹಾಗೆ ಉತ್ತರ ಪಾಲ್ಗುಣಿ ನಕ್ಷತ್ರ, ಹಾಗೆ ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ, ಸ್ವಾತಿ, ವಿಶಾಖ ನಕ್ಷತ್ರದಲ್ಲಿ ಕೊನೆಗೊಳ್ತಕ್ಕಂಥದ್ದು ನಾವು ನೋಡ್ತೀವಿ. ಈ ವಾರದಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಸಂಚಾರ, ಹಾಗೆ ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ ಆಗ್ತಕ್ಕಂಥದ್ದು, ಹಾಗೆ ಚಂದ್ರ ಸ್ವತಃ ನಕ್ಷತ್ರದಲ್ಲಿ ಸಂಚಾರ, ಮಂಗಳನ ನಕ್ಷತ್ರದಲ್ಲಿ ಸಂಚಾರ, ವಿಶಾಖ ನಕ್ಷತ್ರದಲ್ಲಿ ಸಂಚಾರ. ಗ್ರಹಗಳ ಸ್ಥಾನಮಾನವನ್ನು ಮೊದಲು ನೋಡೋಣ. ಗ್ರಹಗಳು ಮೇಷರಾಶಿಯಲ್ಲಿ ಗುರು ಯಥಾಸ್ಥಿತವಾಗಿ ಭರಣಿ ನಕ್ಷತ್ರದಲ್ಲಿ ಕೂತಿದ್ದಾನೆ. ಹಾಗೆ ಕೇತು ಕೂತಿರ್ತಕ್ಕಂಥ ನ ಕೇತು ಕೂತಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಹಾಗೆ ಶುಕ್ರ ಹಾಗೆ ಮಂಗಳ ಸ್ಥಿತವಾಗಿರ್ತಕ್ಕಂಥದ್ದು ಮಕರ ರಾಶಿಯಲ್ಲಿ. ಹಾಗೆ ಸೂರ್ಯ ಬುಧ ಜೊತೆಗೆ ಶನಿ. ಸೂರ್ಯ ಕಂಬಸ್ಟ್ ಅಂದರೆ ಅಸ್ತಂಗತನಾಗಿದ್ದಾನೆ, ಶನಿ ಕೂಡ ಅಸ್ತಂಗತ ಹನ್ನೊಂದರ ಭಾವದಲ್ಲಿ ಅಂದರೆ ಕುಂಭರಾಶಿಯಲ್ಲಿ ಅಸ್ತಂಗತ. ಹಾಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಈ ವಾರದಲ್ಲಿ ಚಂದ್ರನ ಸಂಚಾರ ಸಿಂಹ ರಾಶಿಯಿಂದ ಸಂಚಾರ ಆಗ್ತಕ್ಕಂಥದ್ದು. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ.
ಮೊದಲು ಮೇಷರಾಶಿಯ ಫಲಗಳನ್ನು ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ಶುಕ್ರನ ಅಂಶ ಹತ್ತರ ಸ್ಥಾನ. ನೋಡಿ, ಮೇಷರಾಶಿಯವರಿಗೆ ಒಂದು ರೀತಿಯಾದಂಥ ಸಮಯ ಒಳ್ಳೆಯ ಸಮಯ ಇದೆ ಖಂಡಿತ, ಆದರೂ ಕಷ್ಟಪಟ್ಟರೆ ಮಾತ್ರ ಒಳ್ಳೆಯ ಸಮಯ. ಜನ್ಮದಲ್ಲಿ ಗುರು ಇದ್ದಾನೆ. ಗುರು ಇದ್ದಾಗ ಜನ್ಮಗುರು ನರೋ ದುಃಖಂ ಅಂತ ಕರೆದ್ವಿ. ಜನ್ಮದಲ್ಲಿ ಒಂಬತ್ತು ಮತ್ತು ಹನ್ನೆರಡರ ಅಧಿಪತಿ ಗುರು ಸ್ಥಾನದಲ್ಲಿದೆ, ಒಂದರಲ್ಲಿದೆ. ನಿಮ್ಮ ಧರ್ಮಯುತವಾದಂಥ ಕೆಲಸ ಹತ್ತರ ಸ್ಥಾನ, ಹೆಸರು ಕೀರ್ತಿ ಪ್ರತಿಷ್ಠೆ, ನಿಮ್ಮ ರಾಶಿ ಅಧಿಪತಿ ಎರಡರ ಮತ್ತು ಏಳರ ಅಧಿಪತಿಯ ಜೊತೆಗೆ ಇದ್ದಾನೆ. ಮದುವೆ ವಿಚಾರದ ಜೊತೆಗೆ ಮದುವೆ ವಿಚಾರ ಸಣ್ಣ ಪುಟ್ಟ ವಿಳಂಬತೆ ಆಗ್ಬೋದು, ಬಿಟ್ಟರೆ ಮಿಕ್ಕ ವಿಚಾರಗಳು ತುಂಬ ಅಭಿವೃದ್ಧಿಗೆ ಸಾಂಕೇತಿಕವಾಗಿರ್ತಕ್ಕಂಥ ವಾರ. ಉತ್ತರ ಪಾಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಚಂದ್ರ ನಕ್ಷತ್ರ ಅಂತ ಕೂಡ ಕರೆದ್ವಿ. ಹಾಗೆ ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ, ಎಲ್ಲ ರಾಹುವಿನ ನಕ್ಷತ್ರ ಜೊತೆಗೆ ಗುರುವಿನ ನಕ್ಷತ್ರ. ಈ ಕೊನೆಯ ಭಾಗದಲ್ಲಿ ಸಣ್ಣ ಪುಟ್ಟ ನಷ್ಟಗಳನ್ನು ಅನುಭವಿಸ್ತೀರಿ. ಮೇಷರಾಶಿಯವ್ರಿಗೆ ಜಸ್ಟ್ ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಆ ರಾಹುಗೆ ಸಂಬಂಧಪಟ್ಟ ದಾನಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಸಾಕಾಗುತ್ತೆ. ಇದರಿಂದ ಅಭಿವೃದ್ಧಿಗೆ ಹೆಚ್ಚು ಪ್ರೇರೇಪಣೆ ಇರ್ತಕ್ಕಂಥದ್ದು. ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಕಂಬಷ್ಟಾಗಿದೆ, ಅಂದರೆ ಅಸ್ತಂಗತನಾಗಿದ್ದಾನೆ. ಪಂಚಮಾಧಿಪತಿ ಹನ್ನೊಂದರ ಭಾವದಲ್ಲಿ, ಹನ್ನೊಂದರ ಭಾವ ಉತ್ಕೃಷ್ಟವಾದಂಥ ಫಲಗಳನ್ನು ಕೊಡುತ್ತೆ ನಿಮಗೆ. ಸೂರ್ಯ ಶನಿಯ ಅಂಶಗಳನ್ನು ಕಿತ್ಕೊಂಡ್ರು ಸಹಿತ ಸೂ ಸೂರ್ಯ ಆ ಒಂದು ಅಭಿವೃದ್ಧಿಗೆ ಕಾರಕ ಆಗ್ತದೆ. ಹತ್ತರ ಹನ್ನೊಂದರ ಸ್ಥಾನ ಯಥೇಚ್ಛವಾಗಿ ಮೇಷರಾಶಿಯವ್ರಿಗೆ ಸರ್ಕಾರಿ ಯೋಗ ಇರ್ತಕ್ಕಂಥದ್ದು ನಾವು ನೋಡ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ನೋಡ್ಬೋದು, ಹಾಗೆ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನೋಡ್ಬೋದು. ಖಂಡಿತ ನಿಮ್ಮ ಶ್ರಮ ಅಗತ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಮೇಷರಾಶಿಯವ್ರಿಗೆ ಅತ್ಯಂತ ಉತ್ಕೃಷ್ಟವಾದಂಥ ಫಲಗಳಿರುತ್ತೆ. ಹಾಗೆ ವೃಷಭ ರಾಶಿಯ ಫಲಾಫಲ ನೋಡೋಣ. ವೃಷಭ ರಾಶಿಯವರಿಗೆ ಒಂಬತ್ತರ ಸ್ಥಾನದಲ್ಲಿ ಶುಕ್ರ ಕುಜರಿದ್ದಾರೆ. ಪ್ರಯಾಣ, ದೂರ ಪ್ರಯಾಣ, ಬದಲಾವಣೆಗೆ ಕಾಲ ಅಂತ ನಾವು ನೋಡಿದ್ವಿ. ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನ, ಹನ್ನೆರಡರ ಅಧಿಪತಿಯ ಹನ್ನೆರಡರ ಅಧಿಪತಿಯ ಜೊತೆಗಿದ್ದಾರೆ. ಹಾಗೆ ಆರರ ಅಧಿಪತಿ, ದೂರ ಪ್ರಯಾಣ ಅಂದ್ಕೊಂಡಿದ್ರೆ ಆರು ಒಂಬತ್ತು ಹನ್ನೆರಡರ ಒಂದು ಸ್ಥಾನವನ್ನು ನೋಡಿದಾಗ ನಿಜವಾಗ್ಲೂ ಏನಾದರೂ ಫಾರಿನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ, ಸಕ್ಸಸ್ ನೂರಕ್ಕೆ ನೂರು ಭಾಗ ಈ ವಾರದಲ್ಲಿ ವೃಷಭ ರಾಶಿಯವರಿಗೆ ಸಿಗ್ತದೆ. ಹಾಗೆ ದಶಮ ಸ್ಥಾನದಲ್ಲಿ ಸೂರ್ಯ, ಚತುರ್ಥಾಧಿಪತಿ ನಾಲ್ಕರ ದಶಮ ಸ್ಥಾನದಲ್ಲಿ. ಹಾಗೆ ಇಲ್ಲಿ ಹತ್ತರ ಅಧಿಪತಿಯಾಗಿರ್ತಕ್ಕಂಥ ಶನಿ ಮೌಢ್ಯನಾಗಿದ್ದಾನೆ, ಎರಡರ ಅಧಿಪತಿ ಮೌಢ್ಯನಾಗಿದ್ದಾನೆ. ಒಂದು ರೀತಿಯಾಗಿ ಹಣದ ಸಮಸ್ಯೆ ಬರಬಹುದು, ಒಂದು ಗ್ರಹ ನಿಮಗೆ ಪ್ರೊವೈಡ್ ಮಾಡ್ಬೋದು. ಮಿಶ್ರ ಫಲಗಳು ಇರ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ನೋಡ್ತೀವಿ. ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ವಾರ ಸಹಿತವಾಗ್ತದೆ.
ಆದರೆ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಚಾಲನೆ, ಧರ್ಮ ಕಾರ್ಯಕ್ಕೆ ಹೆಚ್ಚು ವಿನಿಯೋಗ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ವೃಷಭ ರಾಶಿಯವರಿಗೆ ಸ್ವಲ್ಪ ಈ ಒಂದು ವಿಚಾರವಾಗಿ ಇನ್ವೆಸ್ಟ್ಮೆಂಟ್ ಅಂದರೆ ನೀವೇನೋ ವೀಸಾ ತಗೋಬೇಕು, ಮತ್ತೊಂದು ತಗೋಬೇಕು, ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಆದರೂ ಸಹಿತ ವೃಷಭ ರಾಶಿಯವರಿಗೆ ವೆರಿ ಗುಡ್ ಆಗಿರ್ತಕ್ಕಂಥದ್ದು ಕೂಡ ಇದೆ. ಅತಿ ವಿಶೇಷವಾಗಿ ನಾವು ಸೆಕ್ಟರ್ ನೋಡಿದಾಗ ವಿದೇಶ ಪ್ರಯಾಣಕ್ಕೆ ಹೆಚ್ಚು ಪ್ರಧಾನವಾಗಿರ್ತಕ್ಕಂಥದ್ದು, ಮಹತ್ವ ಕೊಡ್ತಕ್ಕಂಥದ್ದು, ಯಥೇಚ್ಛವಾಗಿ ಶುಭವನ್ನು ಕೊಡುತ್ತೆ. ಖಂಡಿತ ಮಿಕ್ಕ ವಿಚಾರ ಮಕ್ಕಳೊಟ್ಟಿಗೆ ಸಣ್ಣ ಪುಟ್ಟ ವಾಗ್ವಾದಗಳು ನಡಿಬೋದು, ಮನಸ್ತಾಪಗಳು ಉಂಟಾಗ್ಬೋದು, ಮಕ್ಕಳು ನಿಮ್ಮ ಮೇಲೆ ಒಂದು ಅಥಾರಿಟಿ ಸಾಧಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಶುಭ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಗೆ ತೃತೀಯಾಧಿಪತಿ ಒಂಬತ್ತರ ಭಾವದಲ್ಲಿದ್ದಾನೆ, ಶುಕ್ರ ಸಪ್ತಮ ಭಾವದಲ್ಲಿ ಕುಜನೊಟ್ಟಿಗಿದ್ದಾನೆ, ಹನ್ನೊಂದರ ಭಾವ. ಕುಜದೋಷ ಅಂತಕ್ಕಂಥದ್ದೇನಿಲ್ಲ, ನೆವರ್. ಖಂಡಿತ ಅತ್ಯಂತ ಶುಭದ ವಾರ ಮಿಥುನ ರಾಶಿಯವರಿಗೆ. ಸಪ್ತಮ ಸ್ಥಾನ, ಸಪ್ತಮ ಸ್ಥಾನಕ್ಕೆ ಚಂದ್ರ ಸಪ್ತಮ ಸ್ಥಾನದ ಅಧಿಪತಿ ಹನ್ನೊಂದರ ಭಾವದಲ್ಲಿದ್ದಾನೆ. ಮಿಥುನ ರಾಶಿಯವರು ಶುಕ್ರ ಕುಜ ಕೂತಿದ್ದಾರೆ ಅಷ್ಟಮ ಭಾವದಲ್ಲಿರೋದ್ರಿಂದ ಸ್ವಲ್ಪ ಚೂರು ನ ಈ ವೆರಿ ಗುಡ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಹನ್ನೊಂದರ ಅಧಿಪತಿ ಆಗಿರ್ತಕ್ಕಂಥ ಕುಜ ಹನ್ನೊಂದು ಎಂಟರ ಭಾವದಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಶುಕ್ರನೊಟ್ಟಿಗೆ ಕೂತಾಗ ಏನಾಗುತ್ತೆ ಅಂದರೆ ವೆಹಿಕಲ್ಲಿಂದ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ವೆಹಿಕಲ್ ವಿಚಾರವಾಗಿ ಚೂರು ಜಾಗರೂಕತೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಂಬತ್ತರ ಸ್ಥಾನದಲ್ಲಿ ಸೂರ್ಯನಿದ್ದಾನೆ. ಒಂಬತ್ತರ ಸ್ಥಾನ ಯಾವುದೇ ಕಾರಣಕ್ಕೂ ಕಷ್ಟ ನಷ್ಟಗಳು ಅಥವಾ ಬೇರೆಯವರ ಒಂದು ಸಮಸ್ಯೆಗಳಿಗೆ ನೀವು ಹೋಗಿ ಎಂಟ್ರಿಯಾಗಿ ಆ ಮಧ್ಯಸ್ಥಿಕೆ ವಹಿಸ್ತಕ್ಕಂಥದ್ದು ಸ್ವಲ್ಪ ಅಷ್ಟು ಉತ್ತಮವಲ್ಲ. ಬುಧ ಕಂಬಸ್ಟಾಗಿದ್ದಾನೆ. ನೀವು ಯಾವುದಾದ್ರೂ ಒಂದು ಏನಾದರೂ ಸಮಸ್ಯೆಗೆ ಈ ವಾರ ಸಿಗಾಕೊಂಡ್ರೆ ಸ್ವಲ್ಪ ಕಷ್ಟ. ಉತ್ತಮವಾಗಿದ್ದರೂ ಸಹ ಏನಾದರೂ ಒಂದು ಬೇರೆಯವರ ಸಮಸ್ಯೆಗೆ ಸಿಗಾಕೊಂಡ್ರೆ ಆ ಸಮಸ್ಯೆ ಎಲಸ್ಟೈಸ್ ಆಗಿಬಿಡುತ್ತೆ, ಸಮಸ್ಯೆ ಜಾಸ್ತಿ ಆಗ್ತದೆ. ಹತ್ತರ ಭಾವ ಸುಮ್ಮನೆ ಓಡಾಟ, ಹೆಸರು ಕೀರ್ತಿ ಕಳಂಕಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ನೀವು ಉತ್ತರ ಭಾವದಲ್ಲಿರ್ತಕ್ಕಂಥ ರಾಹು ನಿಮ್ಮ ಕೈ ಕೆಳಗಿನ ಒಂದು ಜನಗಳಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ಬೋದು. ಆದರೆ ಮಿಥುನ ರಾಶಿಯವರು ಸ್ವಲ್ಪ ಈ ಒಂದು ಈ ಮಧ್ಯಸ್ಥಿಕೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಆ ಮಧ್ಯಸ್ಥಿಕೆ ವಿಚಾರ ಜೊತೆಗೆ ವೆಹಿಕಲಲ್ಲಿ ನಿಧಾನಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಲ್ಲಿ ನೀವು ಹನುಮಾನ್ ಟೆಂಪಲ್ ಅಥವಾ ಹನುಮಾನ್ ಚಾಲೀಸವನ್ನು ಓದ್ತಕ್ಕಂಥ ಕೆಲಸವನ್ನು ಮಾಡಿ. ಪ್ರತಿ ದಿವಸ ಅಷ್ಟಗಂಧವನ್ನು ಹಣೆಯಲ್ಲಿಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ಮುಂದೆ ಸಾಕ್ತಕ್ಕಂಥದ್ದು ಭಾಳ ಮುಖ್ಯ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು, ಇನ್ನೆಲ್ಲ ವಿಚಾರಗಳು ಖಂಡಿತ ಒಳ್ಳೆಯದಿದೆ.
ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿದೆ ನೋಡಿ. ಎರಡರ ಅಧಿಪತಿಯ ಅಷ್ಟಮ ಸ್ಥಾನದಲ್ಲಿ ವಿಪರೀತ ಕೋಪ ನಷ್ಟಗಳು, ಕಣ್ಣಿನ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಏಳರ ಸ್ಥಾನದಲ್ಲಿ ಕುಜ ಉತ್ತಮವಾಗಿದ್ದಾನೆ, ಅಂದರೆ ಉಚ್ಚನಾಗಿದ್ದಾನೆ. ಏಳರ ಅಧಿಪತಿ ವ್ಯವಹಾರ ಆಗಿರ್ಬೋದು, ಅಥವಾ ಕೋರ್ಟು ಕಚೇರಿ ವಿಚಾರಗಳಾಗಿರ್ಬೋದು, ಅಥವಾ ಎದುರಾಳಿಯನ್ನು ಸಮಸ್ಯೆಗೆ ಈಡು ಮಾಡ್ತಕ್ಕಂಥ ವಿಚಾರ ಆಗಿರ್ಬೋದು, ಅದಕ್ಕೆ ಜಯವನ್ನು ತಂದುಕೊಡ್ತಕ್ಕಂಥದ್ದು ನಾವು ನೋಡ್ಬೋದು. ಹತ್ತರ ಅಧಿಪತಿ ಸರ್ಕಾರದಿಂದ ಕೆಲಸಗಳು ಅತ್ಯಂತ ಪ್ರಬಲಶಾಲಿಯಾಗಿ ನಿಮಗೆ ಆಗ್ತದೆ ಕಟಕ ರಾಶಿಯವ್ರಿಗೆ. ಆದರೆ ಮುಂಗೋಪದಿಂದ ಸಮಸ್ಯೆಗಳನ್ನು ಇನ್ನಷ್ಟು ಉಲ್ಬಣವನ್ನು ಮಾಡ್ಕೊಳ್ತೀರ. ಈ ಮುಂಗೋಪದ ಒಂದು ವಿಚಾರ ಸ್ವಲ್ಪ ನೀಡು ಒಂದು ಸಮಾಧಾನ ವಹಿಸ್ಕೋಬೇಕಾಗತ್ತೆ. ಎರಡರ ಅಧಿಪತಿ ಮಾತು ಮಿತಿಮೀರದ್ದೇ ಆದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತದೆ ಕಟಕ ರಾಶಿಯವರಿಗೆ, ಸ್ವಲ್ಪ ಎಚ್ಚರಿಕೆ. ಅಷ್ಟಮ ಸ್ಥಾನ ಶನಿ ಕಂಬಷ್ಟಾಗಿದ್ದಾನೆ ಒಡೆಯ, ಆದರೂ ನೋಡಿ ನಿಮ್ಮ ಹನ್ನೆರಡರ ಅಧಿಪತಿ ಕೂಡ ಅಷ್ಟಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ಕಂಬಷ್ಟಾಗಿದೆ. ಎರಡರ ಅಧಿಪತಿ, ಇವೆಲ್ಲವನ್ನು ನೋಡಿದಾಗ ಅಷ್ಟಮ ಸ್ಥಾನದ ಫಲಗಳು ನಿರ್ಣಯ ಆಗ್ತಕ್ಕಂಥದ್ದಿರುತ್ತೆ. ರಾಹು ಒಂಬತ್ತರ ಸ್ಥಾನ, ಕಷ್ಟ ನಷ್ಟಗಳು ಮತ್ತೊಂದು ಎಲ್ಲ ಸಿಲ್ಕೊಂಡ್ರೆ ಈ ವಾರ ಸ್ವಲ್ಪ ಮಟ್ಟಿಗೆ ಬಿಡುಗಡೆ ಆಗ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಕಟಕ ರಾಶಿಯವರು ಮ್ಯಾನೇಜ್ ಮಾಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಆದಷ್ಟು ಶಿವನ ಪ್ರಾರ್ಥನೆ, ಹಾಗೆ ಸೂರ್ಯ ದೇವನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಟ್ಟು ಓಂ ಭಾಸ್ಕರಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭವಾಗ್ತದೆ. ಯಾವುದೇ ಹೊಸ ಕಾರ್ಯಗಳನ್ನು ಕಟಕ ರಾಶಿಯವರು ಈ ವಾರದಲ್ಲಿ ಬೇಡ. ಹಾಗೆ ಸಿಂಹರಾಶಿಯವರು ಸಪ್ತಮ ಸ್ಥಾನದಲ್ಲಿ ಶನಿ ಒಟ್ಟಿಗಿದ್ದಾಗೆ ಬುಧನೊಟ್ಟಿಗಿದ್ದಾನೆ. ಒಂದು ರೀತಿಯಾಗಿ ಏನೋ ಒಂದು ಸಾಧನೆ ಮಾಡ್ತೀನಿ ಅಂತಕ್ಕಂಥ ಹುಂಬು ಮನಸ್ಥಿತಿ ಇರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗಿರುತ್ತೆ. ನೋಡಿ, ಚತುರ್ಥಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ ಕೂತಿರ್ತಕ್ಕಂಥ ಸ್ಥಾನ ಆರರ ಭಾವದಲ್ಲಿದ್ದಾನೆ. ಸಾಲ ಮತ್ತೊಂದು ಅಥವಾ ಜಮೀನಿಗೆ ಬಂಡವಾಳವನ್ನು ಹಾಕ್ತಕ್ಕಂಥದ್ದು ಈ ವಾರದಲ್ಲಿ ಅತ್ಯಂತ ಶುಭವಾಗಿ ನಾವು ಸಿಂಹರಾಶಿಯನ್ನು ನೋಡ್ಬೋದು. ಹಾಗೆ ಸ್ವಲ್ಪ ಮಟ್ಟಿಗೆ ವಾಹನದ ವಿಚಾರವಾಗಿರ್ಬೋದು ಅಥವಾ ಆರೋಗ್ಯದ ವಿಚಾರ, ಇವೆರಡನ್ನು ನಾವು ತುಲನೆ ಮಾಡಿ ನೋಡಿದಾಗ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಮತ್ತು ವಾಹನದ ವಿಚಾರವಾಗಿ ಜಾಗರೂಕತೆ, ಚೂರು ಜಾಗರೂಕತೆಯಿಂದ ಡ್ರೈವ್ ಮಾಡಿ. ಆರೋಗ್ಯದ ವಿಚಾರವಾಗಿ ಸುಮ್ಮನೆ ವಿಪರೀತವನ್ನು ಕೋಪ ಮಾಡ್ಕೊಳ್ಳೋದು ಬೇಡ. ಸಾರ್ವಜನಿಕ ನಿಂದನೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸಂಬಂಧಗಳ ಒಟ್ಟಿಗೆ ಯಾವುದೇ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಶಾಂತರೂಪದಿಂದ ವರ್ತನೆ ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಇಲ್ಲಾಂದರೆ ಸುಮ್ಮನೆ ನಿಮ್ಮ ಹುಂಬುತನದಿಂದ ಎಲ್ಲವನ್ನ ನಾಶವನ್ನು ಮಾಡ್ತೀರಿ. ಗುರು ಬಲ ಇದೆ, ಆದರೂ ಸಹಿತ ರಾಹು ಸಮಸ್ಯೆಗೀಡು ಮಾಡ್ತಕ್ಕಂಥದ್ದಿರುತ್ತೆ. ಆ ವಿಚಾರವಾಗಿ ದುರ್ಗಾ ದೇವಸ್ಥಾನಕ್ಕೆ ಕರಿ ಉದ್ದಿನ ಕಾಳನ್ನು ಕಂಪಲ್ಸರಿ ಸಿಂಹರಾಶಿಯವರು ಕೊಟ್ಟು ಬರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿದೆ?
ಕನ್ಯಾ ರಾಶಿಯವರಿಗೆ ಖಂಡಿತ ಗುರುಬಲ ಬರ್ತಾ ಇದೆ. ಮೇ ಮೇವರೆಗೂ ಅತ್ಯಂತ ಶುಭವನ್ನು ನೋಡ್ತೀರಿ. ಕನ್ಯಾ ರಾಶಿಯವ್ರಿಗೆ ಸ್ಥಾನದಲ್ಲಿ ಕೇತು ಕೂತಿದೆ. ಒಂದು ರೀತಿಯಾಗಿ ಚಂಚಲಿತ ಮನಸ್ಸು ಅಥವಾ ನಿಗೂಢವಾಗಿರ್ತಕ್ಕಂಥ ಮನಸ್ಥಿತಿ ಇದೆ. ಆದರೂ ಸಹಿತವಾಗಿ ತೃತೀಯಾಧಿಪತಿ ಪಂಚಮ ಭಾವದಲ್ಲಿದ್ದಾನೆ. ಒಂದು ರೀತಿಯಾಗಿ ಹುಂಬು ಧೈರ್ಯದಿಂದ ಕೆಲಸವನ್ನು ಮಾಡ್ತೀರಿ. ಕನ್ಯಾ ರಾಶಿಯವರು ನೋಡಿ, ಹುಂಬುತನದಿಂದ ಕೆಲಸವನ್ನು ಮಾಡ್ತೀರಿ. ಜೊತೆಗೆ ಎರಡರ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಕಮ್ಯುನಿಕೇಷನ್ಸ್ ಆಗಿರ್ಬೋದು, ಅಥವಾ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಕನ್ಯಾ ರಾಶಿಯವರಿಗೆ ಎತ್ತಿದ ಕೈ ಈ ವಾರದಲ್ಲಾಗ್ತದೆ. ಆದರೆ ಗುರುಶಾಂತಿಯನ್ನು ಮಾಡೋದು ಮರಿಬೇಡಿ. ಗುರುಶಾಂತಿಯನ್ನು ಮಾಡ್ಕೊಳ್ಳಿ. ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ತಕ್ಕಂಥದ್ದು, ಕಡಲೆಬೇಳೆಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಮಿಕ್ಕ ಅಂದರೆ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಪ್ರತಿ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ. ಓಂ ಗಂ ಗಣಪತಯೇ ನಮಃ. ಕನ್ಯರಾಶಿಯವರು ಈ ಒಂದು ಸಮಸ್ಯೆಯಿಂದ ದೂರ ಆಗಬೇಕಾ, ಗಣಪತಿಯ ಸ್ತೋತ್ರಗಳನ್ನು ಪ್ರತಿ ದಿವಸ ನೂರ ಎಂಟು ಬಾರಿ ಪ್ರಾರ್ಥನೆಯನ್ನು ಮಾಡಿ, ಖಂಡಿತ ಗಣಪತಿ ನಿಮಗೆ ಒಳ್ಳೇದು ಮಾಡುತ್ತೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿದೆ? ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದೆ, ಅಷ್ಟಮಾಧಿಪತಿಗೆ ಸಹಿತವಾಗ್ತದೆ. ವಾಹನದ ಯೋಗ, ಹಾಗೆ ವಾಹನದಿಂದ ಆಪತ್ತು ಅಂತ ನಾವು ನೋಡಿದ್ವಿ. ಅಷ್ಟು ಅಭಿವೃದ್ಧಿ ಇಲ್ಲ ಅಂದರೂ ಕೂಡ ಒಂದು ರೀತಿಯಾಗಿ ವಾಹನದಲ್ಲಿ ಸ್ವಲ್ಪ ಮಟ್ಟಿಗೆ ಚೂರು ಜಾಗರೂಕತೆ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಇನ್ನೊಂದು ವಿಶೇಷ, ವಾಹನ ಖರೀದಿ ಮಾಡ್ತಕ್ಕಂಥದ್ದು ಯೋಗ ಬರ್ಬೋದು, ಅಥವಾ ಭೂಮಿ ಖರೀದಿ ಮಾಡ್ತಕ್ಕಂಥ ಯೋಗ ಬರ್ಬೋದು, ಅಥವಾ ಇನ್ನೂ ಇತರ ಸೇಲ್ಸ್ ಮಾಡ್ತಕ್ಕಂಥ ಯೋಗ ಬರ್ಬೋದು. ಕ್ರಯ ವಿಕ್ರಯಗಳು, ಭೂಮಿಯಿಂದ ಲಾಭವನ್ನು ನೋಡ್ತೀರಿ, ವಾಹನದಿಂದ ಲಾಭವನ್ನು ನೋಡ್ತೀರಿ. ಯಥೇಚ್ಛವಾಗಿ ತುಲಾರಾಶಿಯವರಿಗೆ ಒಂದು ರೀತಿಯಾಗಿ ಸಮಾಧಾನದ ವಾತಾವರಣ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಸ್ವಲ್ಪ ನೀವು ಈಗಲೇ ಸಮಯ ಉತ್ತಮವಾಗಿದೆ, ಈ ಸಮಯವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಮುಂದೆ ಬರ್ತಕ್ಕಂಥ ಸಮಯ ಗುರು ಸ್ವಲ್ಪ ಮಟ್ಟಿಗೆ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ತುಲಾರಾಶಿಯವರಿಗೆ ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು, ಹಾಗೆ ಆರರಾಧಿಪತಿ ಅಷ್ಟಮ ಸ್ಥಾನ ಒಂದು ರೀತಿಯಾಗಿ ಸಂಕಷ್ಟಕ್ಕೆ, ಹಾಗೆ ಒಂದು ರೀತಿಯಾಗಿ ವಿಪರೀತ ರಾಜಯೋಗ ಅಂತ ನೋಡಿದ್ವಿ. ವಿಪರೀತ ರಾಜಯೋಗ ಒಂದಲ್ಲ ಒಂದು ಸಮಸ್ಯೆಯನ್ನು ಮಾಡಬಹುದು. ಸ್ವಲ್ಪ ಎಚ್ಚರಿಕೆ, ಸಾಲದಲ್ಲಿದ್ದೀರಾ ದೂರ, ಸ್ವಲ್ಪ ಎಚ್ಚರಿಕೆ ಈಗಲಿಂದ ಸೇವ್ ಮಾಡ್ಕೊಳ್ತಕ್ಕಂಥದ್ದು, ಮತ್ತೊಂದು ಅದಕ್ಕೇನಾದರೂ ಐಡಿಯಾ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಮುಂದೆ ಒಂದು ರೀತಿಯಾದಂಥ ಸಂಕಷ್ಟಗಳು ಪ್ರಾರಂಭ ಆಗ್ತದೆ. ಹಾಗಾಗಿ ಸ್ವಲ್ಪ ಯೋಚನೆಯನ್ನು ಮಾಡಿ ಯಾವುದೇ ಕೆಲಸಗಳನ್ನು ನಾವು ಮಾಡಬೇಕಾದ್ರೆ ಮತ್ತೊಂದು ವಿಶೇಷವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ತುಲಾರಾಶಿಯವರು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ ಈ ವಾರದಲ್ಲಿ? ವೃಶ್ಚಿಕ ರಾಶಿಯವರಿಗೆ ತೃತೀಯ ಭಾವದಲ್ಲಿ ಕುಜನಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಪ್ರಯತ್ನ ಮಾಡು ಸಾಕು. ವೃಶ್ಚಿಕ ರಾಶಿಯವರಿಗೆ ಲೇಸಿನೆಸ್ ಬಿಟ್ಟು ಪ್ರಯತ್ನವನ್ನು ಮಾಡಿ.
ಖಂಡಿತವಾಗಿ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗುತ್ತೆ. ಈಗಾಗಲೇ ವೃಶ್ಚಿಕ ರಾಶಿಯವರಿಗೆ ಉತ್ತಮವಾದಂಥ ಲಾಭದಲ್ಲಿದ್ದೀರಿ. ಖಂಡಿತ ಅದೇ ಲಾಭ ಯಥಾಸ್ಥಿತವಾಗಿ ಮುಂದುವರಿಯುತ್ತೆ. ಹತ್ತರ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದ್ದಾನೆ, ಇನ್ನೂ ಕಲೀತಕ್ಕಂಥ ಸಾಧ್ಯತೆ ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಕುಟುಂಬದ ಒಟ್ಟಿಗೆ ಉತ್ತಮ ಸಂಬಂಧಗಳನ್ನು ಕಾಪಾಡ್ಕೊಳ್ತಕ್ಕಂಥ ವೃಶ್ಚಿಕ ರಾಶಿಯವ್ರಿಗಿರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಯನ್ನು ಸನ್ಮಾರ್ಗದಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಒಳ್ಳೆಯ ಸಾತ್ವಿಕವಾದಂಥ ಬುದ್ಧಿಯನ್ನು ಇಟ್ಕೊಳ್ಳಿ. ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು. ಹಾಗಾಗಿ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಭಾಳ ಅತ್ಯಂತ ಶುಭವನ್ನು ತಂದುಕೊಡುತ್ತೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ಆಲ್ರೆಡಿ ಗುರುವಿನ ಬಲ ಇದೆ, ಚತುರ್ಥ ಭಾವ ರಾಹು ಕೂತಿದ್ದಾನೆ. ನಿಮ್ಮ ಒಂಬತ್ತರ ಅಧಿಪತಿ ತೃತೀಯ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಶನಿ ಕಂಬಸ್ಟಾಗಿದೆ, ಜೊತೆಗೆ ಬುಧನೊಟ್ಟಿಗೆ ಕಂಬಸ್ಟಾಗಿರ್ತಕ್ಕಂಥದ್ದು. ಎರಡರ ಭಾವ ಧನಭಾವದಲ್ಲಿ ನಷ್ಟಾಧಿಪತಿ ಉಚ್ಚನಾಗಿದ್ದಾನೆ. ಎರಡರ ಸ್ಥಾನ ಒಳ್ಳೆಯ ಸ್ಥಾನದ ಸ್ಥಿತಿಗತಿಗಳು ಇದ್ದರೂ ಸಾಂಸಾರಿಕ ಜೀವನದಲ್ಲಿ ಶುಕ್ರನೊಟ್ಟಿಗಿರೋದ್ರಿಂದ ಮನಸ್ತಾಪಗಳು ಬರ್ತಲೇ ಇರುತ್ತೆ. ಒಳ್ಳೇದಿದೆ ಅಪ್ಪ ಕಾಲ ಅಂದ್ಕೊಳ್ತೀವಿ, ಆದರೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಆದರೆ ವಿದ್ಯಾರ್ಥಿಗಳಿಗಂತೆ ಅತ್ಯಂತ ಶುಭವನ್ನು ನಾವು ನೋಡ್ಬೋದು. ಖಂಡಿತ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ಬಿಡ್ತೀವಿ ಈ ವಾರದಲ್ಲಿ. ಕಾನ್ಫಿಡೆಂಟ್ ಜಾಸ್ತಿ ಆಗುತ್ತೆ, ಎಕ್ಸಾಮ್ ಟೈಮ್ ಬರುತ್ತೆ. ಚ ಚಿಕ್ಕ ಚಿಕ್ಕ ಮಕ್ಕಳುಗಳಿಗಂತೂ ಅತ್ಯಂತ ಶುಭವಾಗಿರ್ತಕ್ಕಂಥದ್ದು. ಪ್ರತಿ ದಿವಸ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಅತ್ಯಂತ, ಏಕೆಂದರೆ ಚತುರ್ಥ ಭಾವದಲ್ಲಿ ರಾಹು ಇದ್ದಾನೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಬ್ಕಾನ್ಷಿಯಸ್ ಲೆವೆಲ್ನ ಅಭಿವೃದ್ಧಿ ಮಾಡಿಸ್ಕೊಳ್ಳೋಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸರಸ್ವತಿಯ ಮಂತ್ರ ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ ಈ ಮಂತ್ರಗಳನ್ನು ಆದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ಫಲ ಹೇಗಿದೆ? ಮಕರ ರಾಶಿಯಲ್ಲಿ ಹನ್ನೊಂದರ ಅಧಿಪತಿ ಉಚ್ಚನಾಗಿದ್ದಾನೆ, ದಶಮಾಧಿಪತಿ ಒಟ್ಟಿಗಿದ್ದಾನೆ. ನೋಡಿ ಎಷ್ಟೊಂದು ಅಭಿವೃದ್ಧಿಗೆ ಸಾಂಕೇತಿಕವಾಗಿರ್ತಕ್ಕಂಥದ್ದು. ಅಷ್ಟಮಾಧಿಪತಿ ಎರಡರಲ್ಲಿ ಕೂತಿದ್ದಾನೆ. ಅತ್ಯಂತ ಶುಭವನ್ನು ಮಕರ ರಾಶಿಯವರು ನೋಡ್ತೀವಿ. ತೃತೀಯ ಭಾವದಲ್ಲಿ ರಾಹು ಕೂತಿದ್ದಾನೆ, ಚತುರ್ಥ ಭಾವದಲ್ಲಿ ರಾಹು. ಅತ್ಯಂತ ಶುಭದ ವಾರ ಮಕರ ರಾಶಿಯವರೆಗೂ ನಾವು ನೋಡ್ಬೋದು ಖಂಡಿತ. ಆದರೂ ಓವರ್ ಕಾನ್ಫಿಡೆಂಟ್ ಬೇಡ. ಶುಕ್ರ ಏಕೆಂದರೆ ಲಗ್ನದಲ್ಲಿ ಲಗ್ನಾಧಿ ಅಂದರೆ ಕುಜ ಉಚ್ಚನಾಗಿದ್ದಾನೆ, ಶುಕ್ರನೊಟ್ಟಿಗಿದ್ದಾನೆ. ಒಂದು ರೀತಿಯಾಗಿ ರಾಜಯೋಗದ ಕಾಲ ಮಕರ ರಾಶಿಯವ್ರಿಗಿರುತ್ತೆ. ಯಾವುದೇ ಕೆಲಸ ಮಾಡಿದ್ರೂ ಅಭಿವೃದ್ಧಿಗೆ ಹೆಚ್ಚು ಪ್ರಧಾನವಾಗಿರ್ತಕ್ಕಂಥ ವಾರ ಸಹಿತವಾಗಿ ನಾವು ನೋಡ್ಬೋದು. ಆದರೆ ಒಮ್ಮೊಮ್ಮೆ ಈ ಓವರ್ ಕಾನ್ಫಿಡೆನ್ಸೇ ಮುಳ್ಳಾಗೋದು ಬೇಡ ಅಂತ ಹೇಳಿ ಗಣಪತಿ ದೇವಸ್ಥಾನವನ್ನು, ಗಣಪತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಗಣಪತಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕುಂಭರಾಶಿಯ ಫಲ. ಕುಂಭರಾಶಿಯವರಿಗೆ ಒಂದು ರೀತಿಯಾದಂಥ ಆತಂಕದ ಮನೋಭಾವ ಇಂದಿನ ವಾರದಲ್ಲಿತ್ತು. ಈ ವಾರದಲ್ಲಿ ಆತಂಕದ ಮನೋಭಾವ ದೂರ ಆಗ್ತದೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲಿದೆ, ಒಂದು ರೀತಿಯಾಗಿ ಆತ್ಮಬಲ ಜಾಸ್ತಿ ಆಗುತ್ತೆ. ಆದರೆ ಒಂದು ರೀತಿಯಾಗಿ ಶನಿ ಮೌಢ್ಯಕ್ಕೆ ಒಳಗಾಗಿರೋದ್ರಿಂದ ಸ್ವಲ್ಪ ಮಂದಗತಿಯ ಚಾಲನೆ ಅಂತ ನೋಡಿದ್ವಿ, ಮಂದಗತಿಯ ಚಾಲನೆ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ವಲ್ಪ ತೃತೀಯಾಧಿಪತಿ ಹನ್ನೆರಡರ ಭಾವದಲ್ಲಿ ಕೂತಿದ್ದಾನೆ.
ಚೂರು ಪ್ರಯಾಣಗಳು, ಯಾಕೋ ಪ್ರಯಾಣ ಹೋಗಬೇಕು ಅನ್ನಿಸ್ತದೆ, ಆದರೂ ಕೂಡ ಒಮ್ಮೊಮ್ಮೆ ವಿಳಂಬತೆಯನ್ನು ನೋಡ್ತೀವಿ. ನಿದ್ದೆ ಜಾಸ್ತಿ ಆಗ್ತಕ್ಕಂಥದ್ದು ಕುಂಭರಾಶಿಯವರು ನಾವು ನೋಡ್ಬೋದು. ಆದರೆ ಚತುರ್ಥಾಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ, ವಾಹನ ಯೋಗ ಅಂತ ನಾವು ನೋಡಿದ್ವಿ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರ್ತದೆ. ಆದರೆ ಸ್ವಲ್ಪ ಯೋಚನೆ ಮಾಡಿ, ಆಲೋಚನೆ ಮಾಡಿ, ಸೋಂಬೇರಿತನವನ್ನು ದೂರ ಮಾಡಿ ಮುನ್ನೋಗ್ತಕ್ಕಂಥದ್ದು, ಅಂದರೆ ಮುನ್ ಮುಂದೆ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ. ಕುಂಭರಾಶಿಯವರು ಸಹಿತ ನಿಮ್ಮ ರಾಶಿಯ ಅಧಿಪತಿ ಮಂತ್ರಗಳನ್ನು ಓಂ ಶಂ ಶನೇಶ್ಚರಾಯ ನಮಃ ಈ ಮಂತ್ರಗಳನ್ನು ಆದಷ್ಟು ಚಾಂಟ್ ಮಾಡಿ ಖಂಡಿತ ಅಭಿವೃದ್ಧಿ ಸಾಧ್ಯತೆ. ಹಾಗೆ ಕೊನೆಯದಾಗಿ ಮೀನರಾಶಿಯ ಈ ವಾರದ ಫಲಗಳನ್ನು ನೋಡೋಣ. ಈ ವಾರದ ಫಲ ಗುರುಬಾಲ ಇದೆ, ರಾಹು ಲಗ್ನದಲ್ಲಿದ್ದಾನೆ, ಶನಿ ಕಂಬಸ್ಟಾಗಿದ್ದಾನೆ, ಬುಧ ಕಂಬಸ್ಟಾಗಿದ್ದಾನೆ. ನಿಮ್ಮ ಆರರ ಅಧಿಪತಿ ಹನ್ನೆರಡರು ವಿಪರೀತವಾದಂಥ ರಾಜಯೋಗ. ಹಾಗೆ ಆರೋಗ್ಯದ ಸಮಸ್ಯೆ ಸಹಿತವಾಗಿರುತ್ತೆ. ಸ್ವಲ್ಪ ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸ್ವಲ್ಪ ಆ ವಿಚಾರವಾಗಿ ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇನ್ನೊಂದು ವಿಶೇಷವಾಗಿ ಲಗ್ನದಲ್ಲಿ ರಾಹು ಇದ್ದಾನೆ. ಹೆಂಡತಿ ಗಂಡ ಅಂದರೆ ಆ ಒಂದು ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಕೇತು ಸಪ್ತಮ ಸ್ಥಾನ ಮೋಕ್ಷವಾಗ್ಬೋದು. ಸ್ವಲ್ಪ ನಿಮ್ಮ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಿಕ್ಕ ವಿಚಾರಗಳು ಖಂಡಿತ ಅಭಿವೃದ್ಧಿ ಜಾಸ್ತಿ ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಭವಿಷ್ಯ ಇರ್ತಕ್ಕಂಥದ್ದು. ಯಾರ್ಯಾರಿಗೆ ಶುಭ ಇದೆ, ಯಾರ್ಯಾರಿಗೆ ಯಾವ ಯಾವ ಪರಿಹಾರಗಳನ್ನು ಹೇಳಿದ್ದೀನಿ ಖಂಡಿತ ಮಾಡ್ಕೊಳ್ಳಿ. ಅತ್ಯಂತ ಶುಭದ ವಾರದಲ್ಲಿ ಒಂದು ಯಾರಿಗಿದೆ ಅಂತದ್ದು ನೋಡ್ಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.